ಅಮ್ಮನ ಸಮ ಕೂತಾರೆ, ಹಸಿ ಮರ ಕಡಿಬೇಡಿ, ಹೊಸ ಹೊಸ ಕೂತ್ಬೇಡಿ, ಸರಿಬಾಯಿ ಊರಲ್ಲಿರ್ಬೇಡಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇಷ್ಟು ದಿನ ನಾನು ಯಾವುದೇ ವ್ಲಾಗ್ಸ್ ಆಗಲಿ ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, because ನಾನು ಬೇಸಿಗೆ ರಜಕ್ಕೆ ಅಂತ ಅಮ್ಮ ಮನೆಗೆ ಹೋಗಿದ್ದೆ. ಅಲ್ಲಿ ವೈಫೈ ಇರಲಿಲ್ಲ ಆ್ಯಂಡ್ ಇಂಟರ್ನೆಟ್ ಇದ್ರೂ ನೆಟ್ವರ್ಕ್ ಇಶ್ಯೂಸ್ ಇರೋದ್ರಿಂದ ಯಾವುದೇ ವಿಡಿಯೋಸ್ ವ್ಲಾಗ್ಸ್ ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ. ಈಗ ಫೈನಲಿ ಬ್ಯಾಂಗ್ಳೂರಿಗೆ ಬಂದಿದ್ದೀನಿ. ನನ್ನ ಸಮ್ಮರ್ ಹಾಲಿಡೇಸ್ ಹೇಗಿತ್ತು ಅನ್ನೋದನ್ನ ಒಂದೊಂದೇ ವ್ಲಾಗ್ಸಲ್ಲಿ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂದ್ರೆ, ನನ್ನ ಹಸ್ಬೆಂಡ್ ಊರಲ್ಲಿ ಎವ್ರಿ ಇಯರ್ ಏಪ್ರಿಲ್ ಮಂತಲ್ಲಿ ಯುಗಾದಿ ಹಬ್ಬ ಆದ್ಮೇಲೆ ಸುಗ್ಗಿ ಅಂತ ನಡೆಯುತ್ತೆ. ಇದು ದೇವಿರಮ್ಮನವರ ಸುಗ್ಗಿ ಅಂಡ್ ಹನ್ನೆರಡು ದಿನ ನಡೆಯುತ್ತೆ. ಇದು ಸಾರ್ ಹಾಕೋದು ಅಂತ ಹೇಳ್ತಾರೆ. ಅವತ್ತಿಂದ ಸುಗ್ಗಿ ಸ್ಟಾರ್ಟ್ ಆಗಿ ಹನ್ನೆರಡು ದಿನ ನಡೆಯುತ್ತೆ. ಸೊ ಪ್ರತಿ ಸಲ ನಾವು ಲಾಸ್ಟ್ ಮೂರು ಅಥವಾ ನಾಲ್ಕು ದಿನ ಮಾತ್ರ ಸುಗ್ಗಿಲಿರ್ತಾ ಇದ್ವಿ. ಈ ಸಲ ಸ್ಪೆಷಲ್ ಏನು ಅಂದ್ರೆ, ನಾನು ಹನ್ನೆರಡು ದಿನ ಸುಗ್ಗಿಯಲ್ಲೂ ಕೂಡ ಇರ್ತೀನಿ. ಯಾಕಪ್ಪ ಅಂದ್ರೆ ನಂದೊಂದು ಹರಕೆ ಇದೆ, ಅಸ್ ಅದಕ್ಕೋಸ್ಕರ ಹನ್ನೆರಡು ದಿನ ಈ ಸುಗ್ಗಿಯಲ್ಲಿ ಇರಲೇಬೇಕಾಗುತ್ತೆ. ಸೊ ಸಾರ್ ಹಾಕೋದು ಅಂದ್ರೆ ಏನಪ್ಪಾ ಅಂದ್ರೆ, ಆ ಈಗ ತಮಟೆ ಬಡ್ಕೊಂಡು ಹೋದ್ರು, ನೀವು ಸ್ಟಾರ್ಟಿಂಗ್ ಆಫ್ the ವಿಡಿಯೋದಲ್ಲಿ ನೋಡ್ಬೋದು. ಸೊ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಾಳೆ ದೇವಸ್ಥಾನದ ಬಾಗ್ಲು ತೆಗಿತಾರೆ, ಅಮ್ಮನವ್ರ ಹಸೆ ಮೇಲೆ ಕೂರ್ತಾರೆ ಅಂತ ಹೇಳ್ತಾರೆ. ಸೊ ಸೊ ಮರ ಹತ್ತದಾಗ್ಲಿ, ಮರ ಕಡಿಯೋದಾಗ್ಲಿ, ಅಥವಾ ಹೆಂಚಿಡೋದಾಗ್ಲಿ, ರೊಟ್ಟಿ ಮಾಡೋದು, ಒಗ್ಗರಣೆ ಹಾಕೋದು, ಕಡ್ಬಿನ ತಪ್ಪಲಿ ಇಡೋದು, ಕಡ್ಬು ಮಾಡೋದು, ಇದು ಯಾವುದು ಮಾಡಬೇಡಿ ಅಂತ ಹೇಳ್ತಾ ಹೋಗ್ತಾರೆ. ಸೊ ಅವತ್ತಿನ ದಿನದಿಂದ ಸುಗ್ಗಿ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಡೇ ಮಾರ್ನಿಂಗು ಒಳ್ಳೆ ಮುಹೂರ್ತದಲ್ಲಿ, ಅಂದ್ರೆ ಬ್ರಾಹ್ಮಿ ಮುಹೂರ್ತ ಐದು ಗಂಟೆ ಆ ಟೈಮಲ್ಲಿ ದೇವಸ್ಥಾನದ ಬಾಗ್ಲನ್ನ ಓಪನ್ ಮಾಡ್ತಾರೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಅಲ್ಲಿ ತೋಟದಲ್ಲಿ ಹೋಗಿ ಬಂದೆ ಅಲ್ವಾ, ಅದು ನೆಕ್ಸ್ಟ್ ಡೇ ದೇವಸ್ಥಾನದ ಬಾಗ್ಲು ಓಪನ್ ಆದ್ಮೇಲೆ ಅಲ್ಲಿ ಮಹೇಶ್ವರಿ ಅಂತ ಮಾಡ್ತಾರೆ. ಸೊ ಅಲ್ಲಿ ಆ ದೇವರಿಗೆ ಕಳಸನ ಹೂಡಿ, ಇಲ್ಲಿ ನಾವು ದೇವಸ್ಥಾನದ ಹತ್ರ ಅಡುಗೆ ಎಲ್ಲ ಮಾಡಿ, ಭಟ್ರು ಕೂಡ ಬಂದಿರ್ತಾರೆ. ಸೊ ಒಬ್ಬಟ್ಟು ಅದೆಲ್ಲ ನಾವು ಕೂಡ ಮಾಡಕ್ಕೆ ಹೆಲ್ಪ್ ಮಾಡಿದ್ವಿ. ಸೊ ಈ ಏನ್ ಅಡುಗೆ ಮಾಡಿರ್ತೀವಿ ಅದನ್ನ ಆ ಮಹೇಶ್ವರಿ ಅಂತ ಏನ್ ಮಾಡಿದ್ರು ಆ ತೋಟದೊಳಗೆ, ಅಲ್ಲಿ ಆ ದೇವರಿಗೆ ನೈವೇದ್ಯನ ಮಾಡ್ತಾರೆ. ಅದಾದ್ಮೇಲೆ ಇಲ್ಲಿ ನಾವು ಪ್ರಸಾದನ ತಿನ್ಬೋದು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಕೂಡ ಒಬ್ಬಟ್ಟು ಬೇಯಿಸ್ತಾ ಇದ್ದೀನಿ, ಒಬ್ಬಟ್ಟು ಕೂಡ ತಟ್ಟದೆ. ಫಸ್ಟ್ ಎಕ್ಸ್ಪೀರಿಯನ್ಸ್ ನನಗೂ ಕೂಡ, ಬಟ್ ನನ್ನ ನಾನೇನು ಕ್ಯಾಪ್ಚರ್ ಮಾಡ್ಕೊಳಕ್ ಹೋಗ್ಲಿಲ್ಲ.
ವಿಡಿಯೋ ಮಾಡೋಕ್ಕೆ ಒಂದು ಸ್ವಲ್ಪ ಮುಜುಗರ ಅನ್ನಿಸ್ತಿತ್ತು, ಯಾಕೆಂದರೆ ಫಸ್ಟ್ ಟೈಮ್ ಅಲ್ವಾ, ಅದಕ್ಕೋಸ್ಕರ. ಸೊ ಇವಾಗ ಅಲ್ಲಿ ನೈವೇದ್ಯ ಎಲ್ಲ ಆದಮೇಲೆ ಫೈನಲಿ ಇಲ್ಲೆಲ್ಲ ಊಟಕ್ಕೆ ಕುತ್ಕೊತಾ ಇದ್ದಾರೆ. ಅಲ್ಲಿ ಮಹೇಶ್ವರಿ ಅಂತ ಮಾಡಿದ್ರಲ್ಲ, ಅಲ್ಲಿ ಪೂಜೆ ಎಲ್ಲ ಆದ್ಮೇಲೆ ನಾವು ಕೂಡ ಹೋಗಿ ಅಲ್ಲಿ ಕ್ರಿಯೆ ಕ್ರಿಯೆ ತಗೊಂಡ್ ಬಂದ್ವಿ. ಅದಾದ್ಮೇಲೆ ಇಲ್ಲಿ ನೋಡಿ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಸೊ ಊಟಕ್ಕೆ ಏನೇನಿರುತ್ತೆ ಅಂತ ಕೂಡ ತೋರಿಸ್ತೀನಿ. ಸ್ಪೆಷಲ್ ಸಿಹಿ ಮಾಡಿರ್ತಾರೆ, ಏನಂದ್ರೆ ಒಬ್ಬಟ್ಟು ಮತ್ತೆ ಪಾಯಸ. ಫೈನಲಿ ನಾನು ಕೂಡ ಊಟಕ್ಕೆ ಕುತ್ಕೊಂಡೆ. ಸೊ ಊಟದಲ್ಲಿ ಏನೇನಿತ್ತು ನೀವೇ ನೋಡಿ. ಒಬ್ಬಟ್ಟು, ಪಾಯಸ, ಮುದ್ದೆ, ಕಿಚಡಿ, ಪಲ್ಯ, ಅನ್ನ, ಸಾಂಬಾರು, ಮಜ್ಜಿಗೆ ಎಲ್ಲ ಕೂಡ ಇತ್ತು, ಕೋಸಂಬರಿ ಕೂಡ ಇತ್ತು. ಸೊ ಒಂಥರ ಚೆನ್ನಾಗಿತ್ತು. ಹನ್ನೆರಡು ದಿನ ಸುಗ್ಗಿ ನಡೆಯುತ್ತೆ ಮತ್ತೆ ಹೆಂಗ್ ನಡೆಯುತ್ತೆ ಅಂತ ಗೊತ್ತಿರ್ಲಿಲ್ಲ, ಮಾಡ್ತಾರೆ ಅಂತ ಗೊತ್ತಿತ್ತು. ಮದ್ವೆ ಆಗಿ almost seven years eight years ಆಗೋಕ್ ಬಂತು. ಸೊ ಫಸ್ಟ್ ಟೈಮ್ ನಾನು ಕೂಡ ಹನ್ನೆರಡು ದಿನನೂ ಅಟೆಂಡ್ ಮಾಡ್ತಾ ಇರೋದು. ಹೆಂಗಿರುತ್ತೆ ಅಂತ ಗೊತ್ತಿರ್ಲಿಲ್ಲ. ಎಕ್ಸ್ಪೀರಿಯನ್ಸ್ ಅಂತೂ ಸಖತ್ ಚೆನ್ನಾಗಿತ್ತು, ಖುಷಿ ಕೂಡ ಆಯಿತು. ಇಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದಲ್ಲಿ ಸ್ವಲ್ಪ ಟೈಮ್ ಕೂತ್ಕೊಂಡ್ವಿ, ಅದಾದ್ಮೇಲೆ ಮನೆಗೆ ಹೊರಟ್ವಿ. ಸೊ ಇದೊಂಥರ ಮಿನಿ ವ್ಲಾಗ್ ಅಂತಾನೆ ಹೇಳ್ಬೋದು. ಫಸ್ಟ್ ಮತ್ತೆ ಸೆಕೆಂಡ್ ಡೇ ಎರಡು ಸೇರಿಸಿ ಒಂದೇ ವ್ಲಾಗ್ ಮಾಡಿದ್ದೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you. Part two, part three, part four ಕೂಡ ಇರುತ್ತೆ, ನೋಡಿ ಸಪೋರ್ಟ್ ಮಾಡಿ.